ಸಾಮಾನ್ಯವಾಗಿ ಬೈ ಎಲೆಕ್ಷನ್ಸು ಸರ್ಕಾರದ ಪರವಾಗಿರ್ತವೆ. ಅವರ ಆಡಳಿತಾರೂಢ ಶಾಸಕರು ನಮಗೆ ಬೇಕನ್ನುವಂಥ ಒಂದು ಜನರಲ್ ಭಾವನೆ ಇರ್ತದೆ. ಹೀಗಾಗಿ ನಮ್ಮ ಸರ್ಕಾರ ಇದ್ದಾಗ ಹದಿನೆಂಟು ಬೈ ಎಲೆಕ್ಷನಲ್ಲಿ ಹದಿಮೂರಕ್ಕಿಂತ ಹೆಚ್ಚು ನಾವು ಗೆದ್ದಿದ್ವಿ. ಆದರೆ ಇದು ಇಡೀ ರಾಜ್ಯದ ಜನ ಆದೇಶ ಅಂತ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಮತ್ತು ಈ ರಾಜ್ಯ ಸರ್ಕಾರ ಇವತ್ತು ಒಂದೂವರೆ ವರ್ಷದ ದುರಾಡಳಿತ, ಅಭಿವೃದ್ಧಿ ಶೂನ್ಯದ ಆಡಳಿತ ಮತ್ತು ಹಗರಣಗಳ ಆಡಳಿತ, ಇದು ಅವ್ರಿಗೆ ಏನು ಮ್ಯಾಂಡೇಟ್ ಅಲ್ಲ. ಅವೆಲ್ಲವೂ ಕೂಡ ಇನ್ನೂ ಕಾನೂನಿನ ಪರೀಕ್ಷೆಗೆ ಒಳಪಡಬೇಕಾಗತ್ತೆ. ಅಭಿವೃದ್ಧಿ ಇನ್ನೂ ಪ್ರಾರಂಭ ಆಗಿಲ್ಲ. ಆಡಳಿತ ಪಕ್ಷದ ಶಾಸಕರೇ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಒಂದು ಕಂಪ್ಲೇಂಟನ್ನು, ದೂರನ್ನು ಮುಖ್ಯಮಂತ್ರಿಗೆ ಕೊಟ್ಟು ಕೊಟ್ಟು ಸಾಕಾಗಿದೆ. ಭ್ರಮ ನಿರಸನಗೊಂಡಿದ್ದಾರೆ. ಹೀಗಾಗಿ ಇದು ಸೀಮಿತವಾಗಿ ಆ ಕ್ಷೇತ್ರಕ್ಕೆ ಫಲಿತಾಂಶ ಅಂತ ನಾನು ಹೇಳಕ್ಕೆ.